ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸಮಸ್ತ ಕುಲಬಾಂಧವರೆಲ್ಲರಿಗೂ ಈ ನಿಮ್ಮ ರಾಘವೇಂದ್ರ Harithasa Guruji ಮಾಡುವ ನಮಸ್ಕಾರಗಳು. ಈ ದಿನ ನಾವು ದ್ವಾದಶ ರಾಶಿಗಳ ಫಲಾಫಲಗಳಲ್ಲಿ ಜೂನ್ ತಿಂಗಳ ಮಾಸಿಕ ಭವಿಷ್ಯ ತಿಳಿದುಕೊಳ್ಳುವಂತಹ ಕೊನೆಯ ಎರಡು ರಾಶಿಗಳು ಕುಂಭ ಮತ್ತು ಮೀನ. ಈಗ ಕುಂಭ ರಾಶಿಯ ಬಗ್ಗೆ ತಿಳಿದುಕೊಳ್ಳೋಣ. ಈ ಕುಂಭರಾಶಿಗೆ ಜೂನ್ ತಿಂಗಳಲ್ಲಿ ಅನುಕೂಲತೆ ಏನು, ಅನಾನುಕೂಲತೆ ಏನು ಹಾಗೂ ಪರಿಹಾರಗಳು ಯಾವ ರೀತಿಯಲ್ಲಿರುತ್ತೆ ಎಂಬುದನ್ನು ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚಿತವಾಗಿ ಹೊಸದಾಗಿ ಈ ನಮ್ಮ ಎಸ್ ಎಸ್ ಬಿ ಜ್ಯೋತಿಷಾಲಯ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಲೈಕ್ ಮಾಡಿ. ಸೊ ಮುಂದೆ ಬರುವಂತಹ ವಿಷಯಗಳು ನಿಮಗೆ ಮೊದಲನೆಯದಾಗಿ ತಲುಪುತ್ತವೆ ಅಂತ ಹೇಳ್ಬೋದು. ಜ್ಯೋತಿಷ್ಯ ಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಅಥವಾ ಇನ್ನಿತರ ಶುಭ ವಿಷಯಗಳು ಯಾವುದೇ ಆದ್ರೂ ನಿಮಗೆ ಬಹುಬೇಗ ತಲುಪುವಂಥದ್ದಾಗುತ್ತೆ. ಹಾಗೂ ನಿಮ್ಮ ಬೆಂಬಲ ಸದಾ ಈ ನಮ್ಮ ಶ್ರೀ ಸರಳ ಪರಿಹಾರ ಜ್ಯೋತಿಷಾಲಯ ಯೂಟ್ಯೂಬ್ ಚಾನಲ್ಗೆ ಇರಲಿ ಅಂತ ಕೇಳ್ಕೊಳ್ತಾ ಇದ್ದೀವಿ. ಬನ್ನಿ, ಈಗ ಕುಂಭರಾಶಿಯವರಿಗೆ ಈ ಜೂನ್ ತಿಂಗಳಲ್ಲಿ ಯಾವ ರೀತಿಯ ಅನುಕೂಲತೆ, ಅನಾನುಕೂಲತೆ ಹಾಗೂ ಪರಿಹಾರಗಳಿರುತ್ತೆ ಎಂಬುದನ್ನು ತಿಳಿದುಕೊಳ್ಳೋಣ. ಮೊದಲನೇದಾಗಿ ಈ ಕುಂಭರಾಶಿಯವರಿಗೆ ಈ ತಿಂಗಳು ಶುಕ್ರ, ಗುರು, ಕುಜ ಮೂರು ಗ್ರಹಗಳ ಒಂದು ಅನುಕೂಲತೆ ಕಾಣಿಸ್ತಾ ಇದೆ. ಶುಕ್ರ, ಗುರು, ಕುಜ. ಅದರಲ್ಲೂ ಈ ಗುರು ಶುಕ್ರದಿಂತ್ರ ತುಂಬ ಇವರಿಗೆ ಕಳೆದ ಒಂದು ಈ ಸಾಡೆ ಸಾತ್ ಶನಿ ನಡೀತಾ ಇರೋದ್ರಿಂದ ಐದು ವರ್ಷ ಆಯಿತು ಇವರಿಗೆ ಹೆಚ್ಚು ಕಡಿಮೆ. ಇದು ಕೊನೆ ಹಂತ. ಇನ್ನು ಎರಡು ಸಾವಿರ ಇಪ್ಪತ್ತೇಳಕ್ಕೆ ಇವ್ರದ್ದು ಸಾಡೆ ಸಾತ್ ಶನಿ ಮುಗಿಯುತ್ತೆ. ಬಟ್ ಅಲ್ಲಿವರೆಗೂ ಕೆಲವೊಂದಿಷ್ಟು ಪರಿಣಾಮಗಳಿರುತ್ತೆ, ಇಲ್ಲ ಅಂತಲ್ಲ. ಬಟ್ ಸುಮಾರು ವರ್ಷಗಳ ನಂತರ ಈ ಕುಂಭರಾಶಿಯವರಿಗೆ ಮೊನ್ನೆ ಮೇ ಹದಿನಾಲ್ಕರ ನಂತರ ಗುರು ಬೆಲೆ ಗುರುಬಲ ಬೇರೆ ಬಂದುಬಿಟ್ಟಿದೆ. ಸೊ ಹೀಗಾಗಿ ಇವ್ರಿಗೆ ಏನಾಗುತ್ತಂದರೆ ಈ ಒಂದು ಕುಂಭರಾಶಿಯವರಿಗೆ ಗುರು ಶುಕ್ರ ಈ ಎರಡೂ ಗ್ರಹಗಳಿಂದ ಆರ್ಥಿಕವಾಗಿ, ಏಕೆಂದರೆ ನಿಮಗೆ ಗೊತ್ತು, ಕೂಡಿಟ್ಟ ಹಣ ಎಲ್ಲವೂ ನೀರಿನಂತೆ ಖರ್ಚಾಗ್ತಾ ಇದೆ, ಸಾಲಗಾರನಾಗಿ ಮಾಡ್ತಾ ಇದೆ, ಮಾತುಗಳಿಗೆ ಬೆಲೆ ಇಲ್ಲದಂತಾಗಿದೆ, ಎಷ್ಟೇ ಪ್ರಯತ್ನ ಪಟ್ಟರೂ ಯಶಸ್ವಿ ಆಗಲು ಸಾಧ್ಯವಾಗುತ್ತಿಲ್ಲ, ಇನ್ನಿತರ ನಾನಾ ರೀತಿಯ ತೊಂದರೆಗಳು ನಿತ್ಯ ನಿರಂತರ. ಅದರಲ್ಲೂ ಈ ಸಾಡೆ ಸಾತಿ, ಅಷ್ಟಮ ಶನಿ, ಅರ್ಧಾಷ್ಟಮ ಶನಿ ಬಂದಾಗ ನಮಗೆ ಬೆಲೆ ಇಲ್ಲದ ರೀತಿಯಲ್ಲಿ ಕಾರ್ಯಕ್ರಮಗಳು ನಡೀತಾ ಇರುತ್ತೆ. ಇರಲಿ, ತೊಂದರೆ ಇಲ್ಲ. ಅದಕ್ಕೆ ಕೆಲವೊಂದಿಷ್ಟು ಪರಿಹಾರಗಳನ್ನು ಕೊನೆಯದಾಗಿ ತಿಳಿಸುತ್ತೇವೆ, ಮಾಡ್ಕೊಂಡು ಹೋಗಿ. ಸೊ ಒಂದಿಷ್ಟು ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಬರುತ್ತಂತಲ್ಲ, ಬಟ್ ಶಾಖ ಕಡಿಮೆ ಆಗುತ್ತೆ, ಅದರ ಪ್ರಭಾವ ಅಂತಿರುತ್ತಲ್ಲ ಅದು ಸ್ವಲ್ಪ ಮಟ್ಟಿಗೆ ತಗ್ಗಿಸಬಹುದು ಅಂತಲೇ ಹೇಳ್ಬೋದು.
ಸೊ ಈ ಜೂನ್ ತಿಂಗಳಲ್ಲಿ ಏನಾಗುತ್ತೆ ಅಂದರೆ, ಇವರಿಗೆ ಗುರುಬಲದಿಂದ ಆರ್ಥಿಕವಾಗಿ ಒಂದು ಸ್ಟ್ರಾಂಗ್ ಆಗ್ತಾರೆ. ಶುಕ್ರನ ಒಂದಿಷ್ಟು ಕೃಪೆಯಿಂದ ಒಂದಿಷ್ಟು ಉಳಿತಾಯ, ಸಣ್ಣ ಪುಟ್ಟ ಉಳಿತಾಯ ಅಂತೀವಲ್ಲ, ತುಂಬ ದೊಡ್ಡದಾಗಿ ಏನು ಉಳಿತಾಯ ಆಗಲ್ಲ. ಬಟ್ ಕಳೆದ ಒಂದು ಐದಾರು ವರ್ಷ, ಅಂದರೆ ಐದು ವರ್ಷ ಆಯಿತು ಈಗ ಹೆಚ್ಚು ಕಡಿಮೆ ಇವರಿಗೆ ಸಾಡೆ ಸಾತ್ ಶನಿ ಪ್ರಾರಂಭ ಆಗಿ ಈಗ ಕೊನೆ ಹಂತಕ್ಕೆ ಬಂದಿದೆ. ಸೊ ಕಳೆದ ಒಂದು ಐದು ವರ್ಷದಲ್ಲಿ ನೀವು ಅನುಭವಿಸಿರ್ತಕ್ಕಂಥ ಈ ಆರ್ಥಿಕ ಸಮಸ್ಯೆಗಳು ಎಲ್ಲೋ ಈ ಜೂನ್ ತಿಂಗಳಲ್ಲಿ ಸ್ವಲ್ಪ ಕಡಿಮೆ ಆಗುತ್ತಾ ಬರುತ್ತೆ. ಒಂದಿಷ್ಟೇನೋ ನಿಮಗೆ ಉಳಿತಾಯದ ಯೋಜನೆ ಮಾಡುವಂತಹ ಆಲೋಚನೆ ಬರ್ಬೋದು. ಹಾಗೂ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಕೆಲವೊಂದಿಷ್ಟು ವೇಗ ಸಿಕ್ಕು ಒಂದಿಷ್ಟೇನೋ ನಿಮ್ಮ ಪರವಾಗಿ ಕೆಲಸ ಆಗ್ತಾ ಇದೆ ಅನ್ನೋ ಒಂದು ಮನದಟ್ಟಣೆ ಕಂಡು ಬರ್ಬೋದು. ಅಥವಾ ಮನೆಯಲ್ಲಿ ಕೆಲವೊಂದಿಷ್ಟು ಜವಾಬ್ದಾರಿಗಳು ನಿಮ್ಮ ಮೇ ಹೆಗಲೇ ಇರ್ಬೋದು. ಇಷ್ಟು ದಿನ ನಿಮ್ಗೆ ಕೊಡ್ತಾ ಇರಲಿಲ್ಲ, ನಂಬಿಕೆ ಇರಲಿಲ್ಲ, ಈಗ ಅದೇ ಒಂದೊಂದಾಗಿ ಬರಲಿಕ್ಕೆ ಪ್ರಾರಂಭ ಆಗುತ್ತೆ. ಅದಕ್ಕೆ ಕಾರಣ ಅಂದರೆ ಗುರು ಬಲ ಬಂದಿರೋದ್ರಿಂದ ಹಾಗೂ ಶುಕ್ರನ ಒಂದು ದಯೆಯಿಂದ ಅಂತಲೇ ಹೇಳ್ಬೋದು. ಸೊ ಇಲ್ಲಿ ಏನಾಗುತ್ತೆ ಅಂದರೆ, ಆರ್ಥಿಕವಾಗಿ ಬಲಿಷ್ಠರಾಗೋದ್ರಿಂದ ಸ್ವಲ್ಪ ನಿಮಗೆ ನೆಮ್ಮದಿ ಸಿಗುವಂಥ ಆಗುತ್ತೆ ಈ ತಿಂಗಳಲ್ಲಿ. ಯಾಕೆಂದರೆ ಸುಮಾರು ವರ್ಷಗಳಾಯಿತು ನಿಮಗೆ, ಐದು ವರ್ಷ ಆಯಿತು ಹೆಚ್ಚು ಕಡಿಮೆ, ನಿದ್ದೆ ಬರ್ತಾ ಇಲ್ಲ ರಾತ್ರಿ. ನಾವು ನೋಡಿದ್ದೀವಿ, ತುಂಬ ಜಾತಕ ಪರಿಶೀಲನೆ ಮಾಡಬೇಕಾದಾಗ ಈ ಸಾಡೆ ಸಾತ್ ಶನಿ ಅಥವಾ ಶನಿ ಭುಕ್ತಿ, ಶನಿ ದಶೆ ಇಂಥವು ಏನಾದರೂ ನಡೀತಾ ಇದ್ದಾಗ ಏನಾಗುತ್ತೆ ಅಂದರೆ ಸ್ವಲ್ಪ ಮೈಂಡ್ ಡಿಸ್ಟರ್ಬೆನ್ಸ್ ಆಗುತ್ತೆ. ಅದು ಎಂಥದೇ ಇರಲಿ, ಜ ಜಾತಕದಲ್ಲಿ ಏನಾದರೂ ಶನಿ ಒಳ್ಳೆಯ ಸ್ಥಾನದಲ್ಲಿ ಒಳ್ಳೆಯ ಒಂದು ಇದರಲ್ಲಿದ್ದರೆ ಅಷ್ಟು ತೊಂದರೆಗಳು ಇರಲ್ಲ. ಬಟ್ ಅಮಾಸೆ ಅಮಾಸೆನೇ, ಏನು ಮಾಡೋಕ್ಕಾಗಲ್ಲ. ಅಮಾಸೆ ದಿನ ಯಾರಾದರೂ ಶುಭ ಕಾರ್ಯ ಮಾಡಲಿಕ್ಕಾಗುತ್ತಾ? ಇಲ್ಲ. ಏನಿದ್ರೂ ಲಕ್ಷ್ಮೀ ಪೂಜೆ ಮಾಡ್ಬೋದು, ಮತ್ತೊಂದು ಮಗದೊಂದು. ಆದರೆ ಗೃಹ ಪ್ರವೇಶ ಅಂಥದ್ದು, ವ್ಯಾಪಾರ ಮಾಡುವಂಥದ್ದು, ಅಥವಾ ಇನ್ನೊಂದು ಏನಾದರೂ ಉಪನಯನ ಇಂಥವೇನಾದರೂ ಮಾಡಲಿಕ್ಕಾಗುತ್ತಾ? ಆಗಲ್ಲ. ಹಾಗೆಯೇ ಈ ಸಾಡೆ ಸಾತ್ ಶನಿ ಬಂದಾಗ ಏನಾಗುತ್ತೆ, ಗ್ರಹಸ್ಥಿತಿಗಳು ಚೆನ್ನಾಗಿದ್ರೂ ಒಂದಿಷ್ಟು ಪೆಟ್ಟುಗಳು ಬೀಳೋದುಂಟು. ಇರಲಿ. ಇಲ್ಲಿ ಏನಾಗುತ್ತೆ ಅಂದರೆ ನಿಮಗೆ ಈ ತಿಂಗಳಲ್ಲಿ ಒಂದಿಷ್ಟು ನಮ್ಮ ಮಾನಸಿಕ ನೆಮ್ಮದಿ ಸಿಗುವಂಥದ್ದಂತೂ ಗ್ಯಾರಂಟಿ. ಏನೋ ಈಗ ಹಂಡ್ರೆಡ್ ಪರ್ಸೆಂಟ್ ಸಿಗಲ್ಲ, ಎಲ್ಲೋ ಒಂದು ತರ್ಟಿ ಟು ಫಾರ್ಟಿ ಪರ್ಸೆಂಟ್ ನಿಮಗೆ ಸ್ವಲ್ಪ ರಿಲ್ಯಾಕ್ಸ್ ಮಾಡುತ್ತೆ. ಸೊ ಅದು ತುಂಬ ಸಂತೋಷದ ವಿಷಯ. ಯಾಕೆಂದರೆ ಕಳೆದ ಐದು ವರ್ಷಗಳಲ್ಲಿ ನೀವು ತುಂಬ ಸಮಸ್ಯೆಗಳನ್ನು ಎದುರಿಸಾಕೊಂಡಿದ್ದೀರಾ, ಎಷ್ಟೋ ಶತ್ರುಗಳನ್ನು ಎದುರಾಕೊಂಡಿದ್ದೀರಾ. ಮಾತು ನಾವು ನಯವಾಗಿ ಮಾತಾಡಿದರೂ ಅವರಿಗೆ ಒಂಥರ ವ್ಯಾಘ್ರ ರೂಪದಲ್ಲಿ ಕೇಳಿಸಿರ್ಬೋದು, ಅಥವಾ ಅವರಿಗೆ ಒಂದು ರೀತಿ ಎಲ್ಲೋ ಒಂದು ತೆಳಮಟ್ಟದ ಒಂದು ಮಾತುಗಳಾಗಿರ್ಬೋದು ಅವರಿಗೆ, ಆ ರೀತಿ ಭಾವನೆಗಳು ಬರ್ತಾ ಇರುತ್ತೆ. ಬಟ್ ಈ ತಿಂಗಳಲ್ಲಿ ಏನಾಗುತ್ತೆ ಅಂದರೆ ನಿಮಗೆ ಈ ಜೂನ್ ತಿಂಗಳಲ್ಲಿ ಶತ್ರುಗಳು ಸ್ವಲ್ಪ ನ್ಯೂಟ್ರಲ್ ಆಗಿಬಿಡ್ತಾರೆ. ಅವರು ಏನೋ ಅವರಿಗೆ ಒಂದಿಷ್ಟು ಬಲವಾದ ಕೆಲಸಗಳು ಬಂದಿರೋದ್ರಿಂದ ನಿಮ್ಮ ಮೇಲೆ ಫೋಕಸ್ ಹಾಕಲಿಕ್ಕೆ ಆಗೋದಿಲ್ಲ. ಅದಕ್ಕೆ ಮೂಲ ಕಾರಣನೇ ಗುರು ಅಂತಲೇ ತಿಳ್ಕೊಳ್ಳಿ. ಯಾಕಂದರೆ ಗುರುವಿನ ರಕ್ಷಣೆ ಎಲ್ಲಿವರೆಗೂ ಇರುತ್ತೆ, ನಮ್ಮನ್ನು ಯಾರು ಏನು ಮಾಡ್ಕೊಳ್ಳಿಕ್ಕಾಗಲ್ಲ, ಅದು ಅಷ್ಟೇ. ಗುರುಬಲ ಬಂತು ಅಂದರೆ ನಿಮ್ಮ ಹತ್ರ ದುಡ್ಡು ಇಲ್ಲದೇ ಇದ್ರೂ ನೀವು ಮನೆ ಕಟ್ಟೋದನ್ನು ಕಂಪ್ಲೀಟ್ ಮಾಡ್ತೀರಾ. ಯಾಕಂದರೆ ಅದಕ್ಕೆ ಗುರು ಕ ಗುರುವಿನ ಒಂದು ಕೃಪಾ ಕಟಾಕ್ಷ ಸದಾ ನಿಮ್ಮ ಮೇಲೆ ಇರುತ್ತೆ. ಯಾರೋ ನಿಮ್ಮನ್ನು ಮಟ್ಟ ಹಾಕ್ಲಿಕ್ಕೆ ಬಂದ್ರೂ ಆ ಗುರುವಿನ ರಕ್ಷಣೆ ಇರೋದ್ರಿಂದ ಅವ್ರನ್ನ ಡೈವರ್ಟ್ ಮಾಡಿಬಿಡುತ್ತೆ. ನಿಮ್ಮ ಹತ್ರಕ್ಕೆ ಬರೋವರೆಗೂ ಅದು ಫೋರ್ಸ್ ಇರುತ್ತೆ, ಹತ್ರಕ್ಕೆ ಬಂದ ತಕ್ಷಣವೇ ಇಮಿಡಿಯೇಟ್ಲಿ ಡೈವರ್ಟ್ ಆಗಿಬಿಡುತ್ತೆ. ಮೈಂಡ್ ಡೈವರ್ಟ್ ಆಗ್ಬೋದು, ಅಥವಾ ಅವರು ಎಡವಿ ಬೀಳ್ಬೋದು, ಅಪಘಾತಗಳಾಗ್ಬೋದು, ಏನೋ ಒಂದು ಗುರು ನಿಮ್ಮನ್ನು ರಕ್ಷಣೆ ಮಾಡ್ತಾನೆ. ಸೊ ಇಲ್ಲಿ ಇವತ್ತಿನಿಂದ ನಿಮಗೆ ಮುಂದಿನ ಏಪ್ರಿಲ್ವರೆಗೂ, ಅಂದರೆ ಎರಡು ಸಾವಿರದ ಇಪ್ಪತ್ತಾರು ಏಪ್ರಿಲ್ವರೆಗೂ ಗುರುವಿನ ರಕ್ಷಣೆ ನಿಮಗೆ ಸದಾ ಇರುತ್ತೆ. ಅಕ್ಟೋಬರ್ನಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಈ ಜೂನ್ ಐದರಿಂದ ಸ್ವಲ್ಪ ಗುರು ಅಸ್ತಂಗತನ ಆಗೋದ್ರಿಂದ ನಿಮಗೂ ಇನ್ನೂ ಒಂದಿಷ್ಟು ಲಾಭಗಳು ಸಿಗುತ್ತೆ. ಅಂದರೆ ಈಗ ಯಾವುದು ಅಸ್ತಂಗತನ ಆಗಿದ್ದಾನಂದರೆ ನ್ಯೂಟ್ರಲ್ ಆಗಿಬಿಡ್ತಾನೆ, ಯಾವುದಕ್ಕೂ ಏನು ಶುಭ ಕಾರ್ಯಗಳು ಇಂಥವೇನೂ ನಡೆಯೋದಿಲ್ಲ ಒಂದು ತಿಂಗಳು ಹೆಚ್ಚು ಕಡಿಮೆ. ಸೊ ಅವಾಗೇನಾಗುತ್ತೆ ನಿಮಗೆ ಸ್ವಲ್ಪ ಈ ಶತ್ರುಗಳ ಒಂದು ಕಾಟ, ಆರ್ಥಿಕ ಸಮಸ್ಯೆ, ಆರೋಗ್ಯದ ಸಮಸ್ಯೆ, ಅಥವಾ ನಿಮ್ಮ ವೃಥಾ ತಿರುಗಾಟ ಅಂತೀವಲ್ಲ, ಅದೆಲ್ಲ ಒಂದಿಷ್ಟು ಕಡಿವಾಣ ಬೀಳುತ್ತೆ ಈ ತಿಂಗಳು ಅಂತಲೇ ಹೇಳ್ಬೋದು. ಇನ್ನು ಎರಡನೇದು, ಈ ತಿಂಗಳಲ್ಲಿ ನಿಮಗೆ ಜವಾಬ್ದಾರಿಗಳು ಜಾಸ್ತಿ ಆಗುತ್ತೆ ಅಂತ ಮುಂಚೆನೇ ಹೇಳಿದ್ದೀವಿ. ಸೊ ಮನೆಯ ಜವಾಬ್ದಾರಿ ಆಗುತ್ತೆ, ಆಫೀಸಿಗೆ ಹೋಗ್ತಾ ಇದ್ದರೆ ಆಫೀಸಿನ ಜವಾಬ್ದಾರಿ ನಿಮ್ಮ ಮೇಲೆ ಬೀಳುತ್ತೆ, ಹಾಗೂ ನೀವು ವ್ಯಾಪಾರ ಮಾಡ್ತಾಯಿದ್ರೆ ವ್ಯಾಪಾರದಲ್ಲಿಯೂ ಕೂಡ ಅಷ್ಟೇ ಸ್ವಲ್ಪ ಜವಾಬ್ದಾರಿ ಜಾಸ್ತಿ ಆಗುತ್ತೆ. ಅಂದರೆ ಯಾರಾದರೂ ಕೆಲಸ ಬಿಟ್ಟು ಹೋಗ್ಬೋದು, ಅಥವಾ ನಿಮ್ಮ ಕಂಪ್ನಿಯಲ್ಲಿ ಯಾರಾದರೂ ಕೆಲಸ ಬಿಟ್ಟು ಹೋಗ್ಬೋದು, ಅವರ ಒಂದು ಕೆಲಸವೂ ಕೂಡ ನಿಮ್ಮ ಮೇಲೆ ಬೀಳುವಂಥದ್ದಾಗುತ್ತೆ. ಅಂದರೆ ಕಠಿಣ ಪರಿಶ್ರಮ ಈ ತಿಂಗಳು, ಒಂಥರ ಅಬ್ಸರ್ವೇಷನ್, I C ಯುನಲ್ಲಿ ಇಟ್ಟಂಗೆ. ಅಂದರೆ ನೀವು ಹೇಗೆ ಮಾಡ್ತೀರಾ ಅಂತ ಟೆಸ್ಟಿಂಗ್ ಪೀರಿಯಡ್. ಸೊ ಹಾಗಾಗಿ ಯಾರೂ ಅನ್ಯಥಾ ತಪ್ಪು ಭಾವಿಸಬೇಡಿ, ಜವಾಬ್ದಾರಿ ಬಂದರೆ ನಿಭಾಯಿಸಿ, ಅದೊಂದು ವರದಾನ ಅಂತಲೇ ತಿಳ್ಕೊಳ್ಳಿ. ನನ್ನ ಪ್ರಕಾರ ವರದಾನ ಅದು, ಯಾಕೆಂದರೆ ಗಾಡ್ ಗಿಫ್ಟ್ ಅದು. ನಿಮ್ಮ ಒಂದು ಅಬಿಲಿಟಿ ಏನು ಅಂತ ತೋರಿಸತಕ್ಕಂತಹ ಒಂದು ಪ್ಲಾಟ್ಫಾರ್ಮ್ ಅಂತಲೇ ತಿಳ್ಕೊಳ್ಳಿ. ಯಾಕೆಂದರೆ ಜವಾಬ್ದಾರಿಗಳು ಬಂದಿದೆ ಅಂದರೆ ಎಲ್ಲೋ ನಮ್ಮನ್ನು ದೇವರು ತಿದ್ದಿಸ್ತಾ ಇದ್ದಾನೆ ಅಂತ. ಈಗ ಹೆಂಗೆ ಮಕ್ಕಳಿಗೆ ಗುರು ಬೋಧನೆ ಮಾಡಬೇಕಾದ್ರೆ ಕಿವಿಯಲ್ಲೋ ಅಥವಾ ಮತ್ತೊಂದು ಅಂದರೆ ಗುಪ್ತವಾಗಿ ಅವ್ರಿಗೆ ಸಂದೇಶ ಕೊಡ್ತಾ ಇರ್ತಾರೆ. ಬೇರೆಯವ್ರಿಗೆ ಅದು ಹೇಳಿಬಿಟ್ಟಾಗ ಅದು ಅವರು ಕಲಿತಾರೋ ಅಥವಾ ಅವ್ರನ್ನ ಇವ್ರನ್ನ ಮಟ್ಟ ಹಾಕ್ತಾರೋ ಅನ್ನೋ ಒಂದು ಭಾವನೆ ಇರುತ್ತೆ. ಹಾಗಾಗಿ ಗುರು ಬೋಧನೆ ಕೊಡಬೇಕಾದಾಗ ಅವರಿಬ್ಬರಲ್ಲಿ ಅಂಡರ್ಸ್ಟ್ಯಾಂಡಿಂಗ್ ನಡೀತಾ ಇರುತ್ತೆ.
ಸಹ ಈ ಒಂದು ಸಮಯದಲ್ಲಿ ಏನಾಗುತ್ತೆ, ನಿಮಗೆ ಗುರುಬಲ ಬಂದಿರೋದ್ರಿಂದ ಜವಾಬ್ದಾರಿಗಳು ಜಾಸ್ತಿ ಬರುತ್ತೆ. ಜವಾಬ್ದಾರಿ ಬಂದಿದೆ ಅಂತ ದಯವಿಟ್ಟು ಎಸ್ಕೇಪ್ ಆಗ್ಲಿಕ್ಕೆ ಹೋಗಬೇಡಿ, ಅಥವಾ ವಾದ ವಿವಾದಗಳು ಮಾಡಲಿಕ್ಕೆ ಹೋಗಬೇಡಿ. ನಂದು ಕೆಲಸ ಇಷ್ಟೇ, ನಾನು ಇಷ್ಟೇ ಮಾಡ್ತೀನಿ ಅಂತ ಹೇಳೋದಾಗಿರಲಿ, ಅಥವಾ ಈ ಬೇರೆ ಬೇರೆ ವಿಷಯಕ್ಕೆ ತಲೆ ಹಾಕೋದು ಬೇಡ ಅಂತ ನಾನು ಅಷ್ಟೇ ಹೇಳೋದು. ಯಾಕಂದ್ರೆ ಜವಾಬ್ದಾರಿ ಬಂದಿದೆ ಅಂತ ತುಂಬ ಸ್ವೀಕಾರ ಮಾಡಿ, ಮುಂದಿನ ದಿನಗಳಲ್ಲಿ ಅದರದ ಒಂದು ಫಲಿತಾಂಶ ನಿಮಗೆ ಸಿಗುವಂಥದ್ದಾಗುತ್ತೆ ಅಂತಲೇ ಹೇಳೋದು. ಇನ್ನು ಮತ್ತೆ ಏನಾಗುತ್ತೆ ಅಂದರೆ, ನಿಮಗೆ ಒಂದಿಷ್ಟು ಸಣ್ಣ ಪುಟ್ಟ ಅಪಘಾತಗಳು ಈ ತಿಂಗಳು ಗಾ ವಾಹನದಿಂದ ಆಗಿರ್ಬೋದು, ಅಥವಾ ನೀವು ಹತ್ತಬೇಕಾದಂಥದ್ದಾಗಿರ್ಬೋದು, ಅಥವಾ ದೇಹಕ್ಕೆ ಏನಾದಾದರೂ ಬಲವಾದ ವಸ್ತು ಬೀಳೋದ್ರ ಮುಖಾಂತರ ಆಗಿರ್ಬೋದು, ಅಥವಾ ನೀವು ರಸ್ತೆಯಲ್ಲಿ ಹೋಗಬೇಕಾದ್ರೆ ಯಾರೋ ಹಿಂದೋ ಮುಂದೋ ಬಂದು ಗುದ್ದುವಂಥದ್ದಾಗಿರ್ಬೋದು. ಒಟ್ಟಿನಲ್ಲಿ ಈ ತಿಂಗಳು ಒಂದಿಷ್ಟು ಕಲೆಗಳು ಬೀಳುವ ರೀತಿಯಲ್ಲಿ ನಿಮ್ಮ ದೇಹಕ್ಕೆ ಗಾಯಗಳಾಗತ್ತೆ. ಅಂದರೆ ರಕ್ತದ ಕಲೆ, ರಕ್ತ ಸ್ವಲ್ಪ ಹೊರಗೆ ಬರುತ್ತೆ, ಭಯ ಬೀಳಬೇಡಿ. ಬಟ್ ಈ ಶನಿ ಕೊನೆ ಹಂತದಲ್ಲಿ ಹೇಗಿರುತ್ತಂದರೆ, ಸಾಡೆ ಸಾತ್ ಶನಿ ಈ ದೇಹಕ್ಕೆ ಏನಾದರೂ ಮಾಡ್ತಾನೆ ಒಂದಿಷ್ಟು. ಯಾವುದೋ ಇವು ಆಗಲಿಲ್ಲ, ಈಗ ಎಚ್ಚರಿಕೆ ಕೊಟ್ಟಿರ್ತೀವಿ ಅಂದ್ಕೊಳ್ಳಿ, ಅಥವಾ ಏನೋ ನಿಮ್ಮ ಮುನ್ಸೂಚನೆ ಕೊಟ್ಟಿರ್ತೀವಿ, ನೀವು ಸ್ವಲ್ಪ ಸಮಾಧಾನ ರೀತಿ ಇದ್ದೀರಿ, ಆದರೂ ಬೀಳೋದು ಬೀಳುತ್ತಾ ಇರ್ತೀರಿ, ಆದರೆ ಸ್ವಲ್ಪ ಮೆತ್ತಗೆ ಬೀಳುತ್ತೆ ಏಟು. ಸೊ ಶನಿಗೆ ಗೊತ್ತಾಗುತ್ತೆ, ಓ ಇವರು ಅಲರ್ಟ್ ಆಗಿದ್ದಾರೆ. ಅವಾಗ ಏನು ಮಾಡ್ಬಿಡ್ತಾನೆ, ಒಂದು ಆಪ್ರೇಷನ್ ಮಾಡಿಸ್ಬಿಡ್ತಾನೆ, ಏನಾದರೂ ಒಂದು ಮೇಜರ್ ಆಪ್ರೇಷನ್, ಅದು ಶಾಶ್ವತವಾಗಿರುತ್ತೆ, ಅದು ಕಲೆ ಹೋಗಲ್ಲ ಇನ್ನು. ಅಥವಾ ಒಂದಿಷ್ಟು ಬಲವಾದ ಪೆಟ್ಟು ಕೊಟ್ಬಿಡ್ತಾನೆ, ಯಾರೋ ಹೊಡೆದಾಗ ಅದು ಬರೆ ಅಥವಾ ಮತ್ತೊಂದು ಮಗದೊಂದು ಆದಾಗ ಅದು ಗಾಯ ಆಗಿರೋ ರೂಪದಲ್ಲಿರುತ್ತೆ, ಅದು ಹಾಗೆ ಇರುತ್ತೆ ಶಾಶ್ವತ. ಅಂದರೆ ಇಲ್ಲಿ ಕೊನೆಯ ಹಂತದಲ್ಲಿ ಇದ್ದಾಗ ಏನಾಗುತ್ತಂದರೆ, ದೇಹಕ್ಕೆ ಕಲೆ ಶಾಶ್ವತವಾಗಿರುವಂಥದ್ದು ನೋಡ್ಕೊಳ್ತಾನೆ ಶನಿ. ಸೊ ಆದ್ದರಿಂದ ಸ್ವಲ್ಪ ಹುಷಾರಾಗಿರಿ. ಮೆಟ್ಟಲು ಹತ್ತಬೇಕಾದ್ರೂ ಅಷ್ಟೇ, ವಾಹನ ಓಡಿಸ್ಬೇಕಾದ್ರೂ ಅಷ್ಟೇ, ನೀವು ಓಡಿಸ್ತಾ ಇದ್ರೂ ಬಂದು ಗುದ್ದವರಿದ್ದಾರೆ, ಅದು ನೆನಪಿರಲಿ. ಸೊ ಹಾಗಾಗಿ ಸ್ವಲ್ಪ ಹುಷಾರಿನಿಂದ ಇರಲಿ. ಒಟ್ಟಿನಲ್ಲಿ ಈ ತಿಂಗಳು ಮನಸ್ಸಿಗೆ ಸ್ವಲ್ಪ ನೆಮ್ಮದಿ, ತುಂಬ ದಿನಗಳ ನಂತರ ಒಳ್ಳೆಯ ನಿದ್ದೆ ರಾತ್ರಿಗೆ ಬರುವಂಥದ್ದು, ಹಾಗೂ ಒಳ್ಳೆಯ ಊಟ ಸಿಗುವಂಥದ್ದು, ಮತ್ತು ನಿಮ್ಮ ಮನಸ್ಸಿಗೆ ಒಂದಿಷ್ಟು ಸಕಾರಾತ್ಮಕ ವಿಚಾರಗಳು ಬರುತ್ತೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಇಷ್ಟು ದಿನ ಬರೀ ನೆಗೆಟಿವ್ ತುಂಬಿಕೊಂಡಿತ್ತು, ಏನು ಮಾಡಿದ್ರೂ ಗೋಡೆ ಅಡ್ಡ ಬರ್ತಾ ಇತ್ತಲ್ಲ, ಈ ಹೇಗೆ ಅಪಶಕನ ಅಂತೀವಲ್ಲ ಹಾಗೆ ಯಾವುದೇ ಕೆಲಸ ಮಾಡಬೇಕಾದ್ರೂ ಒಂದು ರೀತಿಯ ಅಪಶಕನ ರೀತಿಯಲ್ಲಿ ನಮಗೆ ಕಂಡು ಬರ್ತಾ ಇತ್ತು. ಆದರೆ ಮುಂದಿನ ದಿನಗಳಲ್ಲಿ ಸ್ವಲ್ಪ ನಿಮಗೆ ಕ್ರಮೇಣಾಗಿ ಆ ಅಪಶಕನಗಳು ದೂರವಾಗುತ್ತೆ. ಸಕಾರಾತ್ಮಕ ಚಿಂತನೆಗಳನ್ನು ಜಾಸ್ತಿ ಅಳವಡಿಸ್ಕೊಳ್ಳಿ. ಸೊ ಅದರಲ್ಲಿ ವರ್ಕೌಟ್ ಮಾಡ್ಕೊಳ್ಳಿ, ಒಳ್ಳೆ ಒಳ್ಳೆಯ ವಿಚಾರಗಳನ್ನು, ಒಳ್ಳೆ ಒಳ್ಳೆಯ ಗುರುಗಳ ಒಂದು ಮಾರ್ಗದರ್ಶನ ಪಡ್ಕೊಳ್ಳಿ. ಸೊ ಇದೆಲ್ಲವೂ ಸ್ವಲ್ಪ ನಿಮಗೆ ಈ ತಿಂಗಳು ಒಳ್ಳೆಯದಾಗುತ್ತೆ ಅಂತಲೇ ಹೇಳ್ಬೋದು. ಅಂದರೆ ಓವರಾಲ್ ಆಗಿ ಒಂದಿಷ್ಟು ಫಾರ್ಟಿ ಪರ್ಸೆಂಟು ನಿಮಗೆ ತುಂಬ ಸಕ್ಸಸ್ ಇರುತ್ತೆ. ಒಂದು ಸಿಕ್ಸ್ಟಿ ಪರ್ಸೆಂಟು ಶನಿಯ ಸಾಡೆ ಸಾತಿಯಿಂದ ಸ್ವಲ್ಪ ಎಲ್ಲೋ ನಿಮಗೆ ಡಿಸ್ಟರ್ಬೆನ್ಸ್ ಇರುತ್ತೆ. ಬಟ್ ಅದು ಗಟ್ಟಿಯಾಗಿ ಬಿಟ್ಟಿದ್ದೀರ, ಐದು ವರ್ಷ ಕಳೆದು ಬಿಟ್ಟಿದ್ದೀರ, ದೇಹ ಗಟ್ಟಿಯಾಗಿದೆ, ಏನು ಮಾಡ್ಕೊಳ್ತೀಯ ಮಾಡ್ಕೊಂಡು ನೋಡೋಣ ಅಂತಲೂ ಒಂದು ಮಟ್ಟಕ್ಕೆ ಬಂದುಬಿಟ್ಟಿದ್ದೀರ. ಸೊ ಹಾಗಾಗಿ ಧೈರ್ಯವಾಗಿರಿ, ಏನೂ ಆಗಲ್ಲ. ಮುಂದಿನ ದಿನಗಳಲ್ಲಿ ಅದು ಎಲ್ಲವೂ ಕ್ರಮೇಣವಾಗಿ ಒಂದೊಂದಾಗಿ ಪ್ರತಿ ತಿಂಗಳು ಒಂದೊಂದಿಷ್ಟು ಪರಿಹಾರಗಳು ಹೇಳ್ತೀವಿ. ಅದು ಮಾಡ್ಕೊಳ್ತಾ ಬಂದಾಗ ಏನಾಗುತ್ತಂದರೆ ಸ್ವಲ್ಪ ನಿಮಗೂ ದೇಹ ಮತ್ತು ಮನಸ್ಸು ಚೆನ್ನಾಗಿದ್ದರೆ ನಾವು ಯಾವುದೇ ಕಾರ್ಯವನ್ನಾದರೂ ಮಾಡ್ಬೋದು. ದೇಹ ನ್ಯೂಟ್ರಲ್ ಆದರೆ ಮನಸ್ಸು ಒಂದೇ ಮಾಡಲಿಕ್ಕಾಗಲ್ಲ, ಮನಸ್ಸು ನ್ಯೂಟ್ರಲ್ ಆದರೆ ದೇಹ ಒಂದೇ ಮಾಡಲಿಕ್ಕಾಗಲ್ಲ. ಹಾಗಾಗಿ ದೇಹ ಮನಸ್ಸು ಈ ಮನುಷ್ಯನಿಗೆ ತುಂಬ ಪ್ರಮುಖವಾದದ್ದು. ಈ ಒಂದು ಸಮಯದಲ್ಲಿ ನಿಮಗೆ ಸಾಡೆ ಸಾತ್ ನಡೆದಾಗ ಇವೆರಡೂ ಡಿಸ್ಟರ್ಬೆನ್ಸ್ ಆಗ್ತಾ ಇರೋದರಿಂದ ನಿಮಗೆ ಮುಂದೆ ಬರಲು ಆಗ್ತಾ ಇಲ್ಲ ಅಷ್ಟೇ. ಮುಂದಿನ ದಿನಗಳಲ್ಲಿ ಅದಕ್ಕೆ ಏನು ಬೇಕು ಮಾಡೋಣ. ಸೊ ಈಗ ಈ ತಿಂಗಳು ಮಾಡುವಂಥ ಪರಿಹಾರಗಳು ಮೊದಲನೇದಂದರೆ, ಯಾಕೆಂದರೆ ನಿಮಗೆ ಗುರುಬಲ ಬಂದಿದೆ. ಸೊ ಈ ಗುರುಬಲ ಬಂದಿರೋದರಿಂದ ನೀವು ಪ್ರತಿದಿನ ಎಷ್ಟು ಸಾಧ್ಯವಾಗುತ್ತೆ ಅಷ್ಟು ಗುರುಸ್ತೋತ್ರವನ್ನು ಪಠಣೆ ಮಾಡಿ. ಮನೆಯಲ್ಲಿ ನಿಮ್ಮದೇ ಆದಂಥ ಪೀಠಾಧಿಪತಿ ಆಗಿರ್ಬೋದು, ಸ್ವಾಮೀಜಿಗಳಾಗಿರ್ಬೋದು, ಅಥವಾ ದತ್ತಾತ್ರೇಯ ರಾಘವೇಂದ್ರ ಸ್ವಾಮಿಗಳವರ ಒಂದು ಫೋಟೋಗಳಿಗೆ ಪೂಜೆ ಪುನಸ್ಕಾರಗಳನ್ನು ಮಾಡಿ, ಯಥಾಭಕ್ತಿ ಯಥಾಶಕ್ತಿ ಮಂತ್ರಗಳನ್ನು ಹೇಳಿ. ಇದರಿಂದ ಗುರುವಿನ ಕೃಪಾ ಕಟಾಕ್ಷ ಸದಾ ನಿಮ್ಮ ಮೇಲೆ ಇರುತ್ತೆ. ಇನ್ನೆರಡನೇದು ಶನಿ. ಶನಿ ನಿಮ್ಮನ್ನು ಕೊನೆ ಹಂತದಲ್ಲಿರೋದ್ರಿಂದ ಪ್ರತಿದಿನ ಶನಿವಾರ ಅಂತಲೇ ಅಲ್ಲದೆ ಪ್ರತಿದಿನ ಶನಿ ದೇವಸ್ಥಾನಕ್ಕೆ ನೀವು ಬೆಳಿಗ್ಗಾದರೂ ಹೋಗಿ, ಸಾಯಂಕಾಲ ಆದರೂ ಹೋಗಿ ಸರೆಂಡ್ರ್ ಆಗಿ ಅಷ್ಟೇ. ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಪ್ರದಕ್ಷಿಣೆ ಹಾಕಿ, ಎಲ್ಲವೂ ನಿನ್ನ ಮೇಲೆ ಭಾರ ಹಾಕಿದ್ದೀನಿ ಅಂತಲೇ ಹೇಳಿ ಪ್ರದಕ್ಷಿಣೆ ಹಾಕಿ ಒಂಬತ್ತು ಹನ್ನೊಂದು ಒಂದು ಹತ್ತು ನಿಮಿಷ ಕೂತ್ಕೊಂಡು ಬನ್ನಿ. ಇದರಿಂದ ಏನಾಗುತ್ತಂದರೆ ಶನಿ ನಿಮ್ಮನ್ನು ಬಿಗದಪ್ಪಿ ಹಿಡ್ಕೊಂಡಿದ್ರೆ ಅದರಿಂದ ಮುಕ್ತಿ ಸಿಗುತ್ತೆ. ಸಣ್ಣದಾಗಿ ದಿನದಿಂದ ದಿನಕ್ಕೆ ಬಿಡುಗಡೆ ಹೊಂದುತ್ತೀರ ಶನಿ ಅಂತ ಅಂತಲೇ ಹೇಳ್ಬೋದು. ಇನ್ನು ಮೂರನೆಯದ್ದು, ನೀವು ಮನೆಯಲ್ಲಿ ನಿತ್ಯ ಹೊರಗಡೆ ಹೋಗಬೇಕಾದಾಗ, ಪ್ರತಿದಿನದ ನಿತ್ಯ ಹೊರಗಡೆ ಹೋಗಬೇಕಾದಾಗ ಉಪ್ಪಿನಿಂದ ಕೈ ತೊಳೆದುಕೊಂಡು ಹೋಗಿ. ಹೇಗೆ ಹ್ಯಾಂಡ್ ವಾಶನ್ನ ಲಿಕ್ವಿಡ್ ಹಾಕ್ಕೊಂಡು ನೀಟಾಗಿ ಉಜ್ಕೊಂಡು ಕೈ ತೊಳ್ಕೊಳ್ತೀರಲ್ಲ, ಆ ರೀತಿಯಲ್ಲಿ ಒಂದು ಸ್ಪೂನ್ ಉಪ್ಪು ಹಾಕ್ಕೊಂಡು, ಪುಡಿ ಉಪ್ಪು, ಅದನ್ನು ವಾಶ್ ಮಾಡಿಕೊಂಡು ಹೋಗಿ. ಏಕೆಂದರೆ ಕೈಯಲ್ಲಿರ್ತಕ್ಕಂಥ ದೋಷ ಹೊರಟೋಗುತ್ತೆ. ಅಂದರೆ ನೀವೇನಾದರೂ ಯಾರಿಗಾದರೂ ದುಡ್ಡು ಕೊಡೋದಾಗಿದ್ದರೆ ಅಥವಾ ನೀವು ಯಾರಿಗಂತರ ಮುಖಾಂತರ ದುಡ್ಡು ತಗೋಬೇಕಾಗಿದ್ದರೆ ಅದು ಶುದ್ಧ ರೀತಿಯಲ್ಲಿ ನೀವು ಸ್ವೀಕಾರ ಮಾಡಿದಂತಾಗುತ್ತೆ. ಸೊ ಇದರಿಂದ ನಿಮಗೆ ಯಾವುದೇ ರೀತಿ ಮುಂದಿನ ದಿನಗಳಲ್ಲಿ ತೊಂದರೆಗಳು ಬರೋದಿಲ್ಲ ಅಂತಲೇ ಹೇಳ್ಬೋದು. ಇನ್ನು ಅದೇ ರೀತಿಯಾಗಿ ಬ್ರಾಹ್ಮಣರಿಗೆ ದವಸ ಧಾನ್ಯಗಳನ್ನು ನಿಮ್ಮ ಇಷ್ಟವಾದ ದಿನದಂದು ದಾನವಾಗಿ ನೀಡಿ. ಇದರಿಂದ ಗುರುವಿನ ಬಲ ಪ್ಲಸ್ ಆ ಬ್ರಾಹ್ಮಣರ ಒಂದು ಆಶೀರ್ವಾದ ನಿಮಗೆ ಸಿಗತ್ತೆ ಅಂತಲೇ ಹೇಳ್ಬೋದು. ಇದಾಗಿತ್ತು KumbhaRashiಯವರ ಒಂದು ಜೂನ್ ತಿಂಗಳ ಮಾಸಿಕ ಭವಿಷ್ಯ.
ಅದೇ ರೀತಿಯಾಗಿ ಜಾತಕ ಪರಿಶೀಲನೆ, ಹೋಮ ಹವನ, ಪೂಜೆ ಪುನಸ್ಕಾರಗಳು, ನಾಮಕರಣ, ಉಪನಯನ, ಗೃಹ ಪ್ರವೇಶ, ಸತ್ಯನಾರಾಯಣ ಸ್ವಾಮಿಯ ಪೂಜೆ ಇನ್ನಿತರ ಶುಭ ಕಾರ್ಯಗಳಿಗೆ ಪುರೋಹಿತರು ಅಥವಾ ಮುಹೂರ್ತ ಏನಾದರೂ ಬೇಕಾಗಿದ್ದರೆ ನಮ್ಮ ಒಂದು ಗ್ರೂಪಿಗೆ ಅಥವಾ ಈ ಒಂದು ಕಮೆಂಟ್ ಬಾಕ್ಸಲ್ಲಿ ಹಾಕಿ ನಿಮ್ಮ ನಂಬರ್ ಕೊಟ್ಟರೆ ನಾವೇ ಕರೆ ಮಾಡಿ ನಿಮಗೆ ತಿಳಿಸಲಾಗುವುದು. ಸೊ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ತಮ್ಮ ಕಡೆ ಹಂಚಿಕೊಳ್ಳೋರಿದ್ದೇವೆ. ಸೊ ಹಾಗಾಗಿ ಯಾರ್ಯಾರು ಹೊಸದಾಗಿ ನೋಡ್ತಾ ಇದ್ದೀರೋ ಅಥವಾ ನಿಮ್ಮ ಬಂಧು ಬಳಗದವರಿಗೆ ಈ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಹೇಳ್ಕೊಳ್ಳಿ. ಇದೇ ರೀತಿಯಾಗಿ ನಿಮಗೆ ಇಷ್ಟ ಆಗಿದ್ದರೆ ಈ ವಿಡಿಯೋ ಮುಂದಿನ ಫ್ರೆಂಡ್ಗಳಿಗಾಗಿರ್ಬೋದು ಅಥವಾ ನಿಮ್ಮ ಕುಲಬಾಂಧವರಿಗೆ ಆಗಿರ್ಬೋದು ಶೇರ್ ಮಾಡಿ ಅಂತ ಹೇಳುತ್ತಾ ಇಲ್ಲಿಗೆ ವಿಷಯ ಮುಗಿಸ್ತಾ ಇದ್ದೀವಿ. ಮತ್ತು ಮುಂದಿನ ಕೊನೆಯ ರಾಶಿಯ ಮೀನರಾಶಿಯೊಂದಿಗೆ ಭೇಟಿಯಾಗೋಣ. ಅಲ್ಲಿವರು ಶುಭಮಸ್ತು, ಶುಭಂ ಭೂಯಾತ್, ಸರ್ವೇ ಜನಃ ಸುಖಿನೋ ಭವಂತು.